ಶ್ರೀ ಶ್ರೀಪತಿ ಅಧಿಕಾರಿ, ಶ್ರೀ ಮಂಜುನಾಥ ಉಪಾಧ್ಯಾಯ, ಚಿದಾನಂದ ತುಂಗ, ಶ್ರೀ ಮಹಾಬಲ ಹೆಗಡೆ ಮತ್ತು ಕೆ ವಾಸುದೇವ ಕಾರಂತ್ ಇವರಿಗೂ ಕೂಡ ಕೃತಜ್ಞತೆ ಸಲ್ಲಿಸುತ್ತಾ ಅವರೆಲ್ಲರೂ ಕೂಡ ಆಡಳಿತ ಮಂಡಳಿ ಪರವಾಗಿ ಸ್ವಾಗತಿಸ್ತಾ ಇದ್ದೇನೆ. ಸಭೆಗೆ ಆಗಮಿಸಿದ ಶ್ರೀ ದೇವರ ಎಲ್ಲ ಧರ್ಮದರ್ಶಿಗಳನ್ನು ಕೂಡ ವೇದಿಕೆ ಆಹ್ವಾನಿಸುತ್ತಾ ಇಂದಿನ ಈ ಸಭಾ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ಶ್ರೀ ದೇವರ ಅಧ್ಯಕ್ಷರಾದ ಡಾಕ್ಟರ್ ಶ್ರೀ ಕೆ.ಎಸ್. ಕಾಮತ್ ವಹಿಸಿಕೊಂಡು ಕಾರ್ಯಕ್ರಮವನ್ನು ನಡೆಸಿಕೊಡಬೇಕಾಗಿ ಕೇಳಿಕೊಳ್ಳುವುದರೊಂದಿಗೆ ಎಲ್ಲ ಧರ್ಮದರ್ಶಿಗಳನ್ನು ಕೂಡ ವೇದಿಕೆಗೆ ಆಹ್ವಾನಿಸುತ್ತೇನೆ. ಇದೇ ಸಂದರ್ಭದಲ್ಲಿ ಭೂತಮ ಜಗತ್ತು ಸಾಲಿಗ್ರಾಮ ಸಾಲಿಗ್ರಾಮ ಅಂಗಸಂಸ್ಥೆಯ ಅಧ್ಯಕ್ಷರಾದಂಥ ಶ್ರೀಪತಿ ಅಧಿಕಾರಿಗಳನ್ನು ಹಾಗೂ ಅಖಿಲ ಕರ್ನಾಟಕ ಬ್ರಾಹ್ಮಣ ಮಹಾಸಭಾದ ಸದಸ್ಯರಾದಂಥ ತಾರನಾಥ್ ಭಟ್ರನ್ನು ಹಾಗೂ ಈ ಶಿಬಿರದ ಮುಖ್ಯೋಪಾಧ್ಯಾಯರಾದ ಶ್ರೀ ವಾದಿರಾಜ್ ಐತಾರನ್ನು ಕೂಡ ವೇದಿಕೆಗೆ ಆಹ್ವಾನಿಸುತ್ತಾ ಇದ್ದೇನೆ. ಕೊನೆಯದಾಗಿ ಎಲ್ಲರೂ ಕೂಡ ಆಡಳಿತ ಮಂಡಳಿಗೆ ಸ್ವಾಗತಿಸಿ ಕಾರ್ಯಕ್ರಮವನ್ನು ಮುಂದುವರಿಸಲಿಕ್ಕೆ ಅನುಮತಿ ಕೇಳ್ತಾ ಇದ್ದೇನೆ.
ನಮ್ಮೆಲ್ಲರನ್ನು ಪ್ರೀತಿಪೂರ್ವಕವಾಗಿ ಸ್ವಾಗತಿಸಿದ ಶ್ರೀ ದೇವಳದ ವ್ಯವಸ್ಥಾಪಕರು ಆದಂತಹ ಶ್ರೀ ಎಚ್ ನಾಗರಾಜ್ ಹಂದಿಯವರನ್ನು ಪ್ರೀತಿಪೂರ್ವಕವಾದಂತಹ ಸ್ವಾಗತದೊಂದಿಗೆ ಕಾರ್ಯಕ್ರಮದ ಪ್ರಾರಂಭ ದೇವತಾ ಪ್ರಾರ್ಥನೆಯೊಂದಿಗೆ. ಇದೀಗ ಪ್ರಾರ್ಥನೆ ನಮ್ಮ ವೇದ ಶಿಬಿರದ 5ನೇ ವರ್ಷದ ವಿದ್ಯಾರ್ಥಿಗಳಿಂದ.
ಮಕ್ಕಳಿಗೆ
ನಮ್ಮ ಸಂಸ್ಕೃತಿ ಸಂಪ್ರದಾಯ ಇಂದಿಗೂ ಆಚಾರ ವಿಚಾರದಲ್ಲಿ ಇದೆ ಅಂತಾದರೆ ಅದು ಇರುವುದು ಈ ಬ್ರಹ್ಮೋಪದೇಶದ ಮತ್ತು ಗಾಯತ್ರಿ ಮಂತ್ರ ಉಪದೇಶ ಹಾಗೂ ಮಾತೃಭೋಜನ ಇವೆಲ್ಲವೂ ಕೂಡ ನಮ್ಮ ಗುರು ಹಿರಿಯರು ಮಾತಾಪಿತೃಗಳು ಬಳುವಳಿಗೆಯಾಗಿ ನೀಡುವುದಾಗಿದೆ. ನಮ್ಮ ದೇವಳದಲ್ಲಿ ನಡೆಯುವ ಈ ಶಿಬಿರದ ಬಗ್ಗೆ ನಿಮಗೆ ಒಂದು ಚಿಕ್ಕ ವರದಿಯ ಮೂಲಕ ತಿಳಿಸಲಿದ್ದಾರೆ ಶ್ರೀಯುತ ಶ್ರೀಪತಿ ಅಧಿಕಾರಿಯವರು.
ಶ್ರೀ ಗುರುಭ್ಯೋ ನಮಃ. ನರಸಿಂಹ ಹಾಗೂ ಆಂಜನೇಯನ ಮತ್ತು ಪರಿವಾರ ದೇವರೆಲ್ಲರನ್ನು ನಮಿಸುತ್ತಾ ಇಂದಿನ ಈ ಕಾರ್ಯಕ್ರಮದ ಸಂಕ್ಷಿಪ್ತ ವರದಿಯನ್ನು ನಿಮ್ಮ ಎಲ್ಲರ ಮುಂದೆ ಇಡಲಿಕ್ಕೆ ಪ್ರಯತ್ನ ಮಾಡ್ತಾ ಇದ್ದೇನೆ. ಅದಕ್ಕೂ ಮುಂಚೆ ನನ್ನ ಒಂದೆರಡು ಮಾತು, ಯಾಕೆ ವರದಿಯಲ್ಲಿ ಬಹಳ ಸಂಕ್ಷಿಪ್ತ ಇದೆ, ನಿಮ್ಮೊಂದಿಗೆ ಒಂದೆರಡು ಹಂಚಿಕೊಳ್ಳಿಕ್ಕೆ ನಾನು ಬಯಸ್ತೇನೆ. ಎಲ್ಲ ಮಾನ್ಯ ದೇವಳದ ಆಡಳಿತ ಅಧ್ಯಕ್ಷರೇ ಶ್ರೀಯುತ ಜೆ ಎಸ್ ಕಾರಂತ್ ಹಾಗೂ ಕಾರ್ಯದರ್ಶಿಯಾದ ಶ್ರೀಯುತ ಲಕ್ಷ್ಮೀನಾರಾಯಣ ತುಮಕೂರು, ಹಾಗೆ ಖಜಾಂಚಿಯಾದ ಶ್ರೀಯುತ ಪರಶುರಾಮ ಭಟ್, ತಾರನಾಥ್ ಅವರು, ಹಾಗೆ ನಮ್ಮ ಗುರುಗಳು ಮತ್ತು ಎಲ್ಲ ಪೋಷಕ ವರ್ಗದವರು, ತಂದೆ ತಾಯಂದಿರು ಮತ್ತು ಎಲ್ಲ ಶಿಬಿರದ ಶಿಬಿರಾರ್ಥಿಗಳು, ಇವತ್ತು ಕಾರ್ಯಕ್ರಮದ ಸಮಾರೋಪ ಅಲ್ಲ, ನಿಮ್ಮ ಇದು ಆರಂಭವಾಗಿದೆ. ಈ 24 ದಿವಸಗಳ ಕಾರ್ಯಕ್ರಮದ ಏನು ಇಲ್ಲಿ ಅಭ್ಯಸಿಸಿರಿ ಅದು ಇವತ್ತು ಕೊನೆಗೊಳ್ತದೆ ಅಷ್ಟೇ. ಬಿಟ್ಟರೆ ನಿಮ್ಮ ಈ ವೇದಾಧ್ಯಯನ ಇರ್ಬೋದು, ಜಪ ಪೂಜಾ ಮಂತ್ರ ಏನು ಕಲ್ತಿದ್ದೀರಿ ಅದರ ಆರಂಭ ಇವತ್ತಿನಿಂದ ಆಗಿದೆ, ಹೌದಲ್ವಾ? ಖಂಡಿತ ಇದನ್ನು ಚಾಚು ತಪ್ಪದೆ ಮಾಡಲೇಬೇಕು. ಈ ಒಂದು ದೇವಸ್ಥಾನದ ಪುಣ್ಯ ಒಂದು ಜಾಗದಲ್ಲಿ ನಮ್ಮ ಈ ದೇವಸ್ಥಾನದ ಆಡಳಿತ ಮಂಡಳಿ ಪ್ರತಿ ವರ್ಷ ಸುವ್ಯವಸ್ಥೆಯೊಂದಿಗೆ ಈ ಒಂದು ಕಾರ್ಯಕ್ರಮವನ್ನು ಆಯೋಜಿಸ್ತಾರೆ. ಯಾಕೆ? ನಮ್ಮ ಒಂದು ಬ್ರಾಹ್ಮಣತ್ವ ಉಳಿಲಿಕ್ಕೆ ಮಾಡ್ತಾರೆ ಎಲ್ಲ ಕಡೆ. ಆದರೆ ಈ ಒಂದು ದೊಡ್ಡ ಮಟ್ಟದಲ್ಲಿ 300 ವಿದ್ಯಾರ್ಥಿಗಳು ನಿಮ್ಮನ್ನೆಲ್ಲ ಒಂದು ಕಡೆ ಸೇರಿಸಿ ಮಾಡುವಂತ ಈ ಕಾರ್ಯಕ್ರಮ ಉಂಟಲ್ಲ, ಬಹು ಮಹತ್ತಾದ. ಹೇಗಾಗಿದೆ ಹೇಳಿ? ಖಂಡಿತ ಕಾರ್ಯಕ್ರಮ ಹೇಗಾಗಿದೆ ನಿಮಗೆ?
ಖಂಡಿತ ಹೌದಲ್ಲ? ನಿಮ್ಮೆಲ್ಲರಿಂದ ಒಬ್ಬೊಬ್ಬರ ಅಭಿಪ್ರಾಯ ಬಂದಿದೆ. ಇಂತಹ ಕಾರ್ಯಕ್ರಮ ಹಲವು ಕಡೆ ನಡೆದು ಕೂಡ ಈ ಒಂದು ವಾತಾವರಣದಲ್ಲಿ ನಡೆಯುವಂಥ ಕಾರ್ಯಕ್ರಮ ಬಹು ಪುಣ್ಯವಾದದ್ದು, ಬಹು ಮುಖ್ಯವಾದದ್ದು, ಬಹು ವ್ಯವಸ್ಥೆಗೊಳಿಸಿದೆ. ಯಾಕಂತ ಹೇಳಿದ್ರೆ ಈ ಎಲ್ಲ ಕಡೆಗಳಲ್ಲಿ ನಿಮ್ಮ ಮಂತ್ರಘೋಷ, ನೀವು ಏನ್ ಹೇಳ್ತೀರಿ ಅದರ ಒಂದು ಶಕ್ತಿಯ ಸಂಚಯನ ಆಗಿದೆ. ನಿಮಗೂ ಕೂಡ ಒಂದು ಶಕ್ತಿ, ನೀವೀಗ ಮುಂಚಿನ ಹಾಗೆ ಇಲ್ಲ, ಒಂದು ಪರಿವರ್ತನೆ. ಯಾಕಂದ್ರೆ ಎಲ್ಲ ಒಟ್ಟಿಗೆ ಸೇರಿ ಒಂದು ಈ ಒಂದು ಕಾರ್ಯಕ್ರಮ ಭಾಗವಹಿಸಿ ನೀವು ಕೂಡ ಒಂದು ಪರಿವರ್ತಿತ ವ್ಯಕ್ತಿ ಆಗಿದ್ದೀರಿ. ಹೌದಾ ಸುಳ್ಳ? ನೀವು ಮುಂಚೆನಾಗಿದ್ದೀರಿ, ನಿಮಗೆ ಎಷ್ಟು ತಿಳ್ಕೊಂಡಿದ್ದೀರಿ. ಆ ಗುರುಗಳು ನಿಮಗೆ ನಿತ್ಯ ಪಾಠ ಮಾಡ್ತಾರೆ. ನಿಮಗೆ ನಿತ್ಯ ಪಾಠ ಅಂದ್ರೆ ಅದನ್ನು ಅರ್ಜಿಸಿ ನೀವು ಬಾಯ್ಪಾಠ ಹೇಳಿ ಮತ್ತೆ ಅವರ ಸ್ವಂತ ವಿವೇಚನೆ ನಿಮಗೆ ದಾರಿ ಎರೆದಿದ್ದಾರೆ. ಇದರಿಂದ ನೀವು ಹೆಚ್ಚಿನ ಒಂದು ವಿದ್ಯಾಭ್ಯಾಸ ಗಳಿಸಿ ಜ್ಞಾನೋದಯವಾಗಿದೆ. ಬ್ರಹ್ಮೋಪದೇಶವೇ ಜ್ಞಾನೋದಯ. ಅದರ ಮೇಲೆ ಇವತ್ತು 24 ದಿವಸಗಳಲ್ಲಿ ನೀವು ಪಡೆದಂಥ ವಿದ್ಯಾರ್ಥಿಗಳು ಇನ್ನೊಂದು ಜ್ಞಾನೋದಯ. ಹಾಗಾಗಿ ಈ ಒಂದು ಸಂದರ್ಭದಲ್ಲಿ ನಮ್ಮ ಈ ಸಾಲಿಗ್ರಾಮದ ಪರಿಸರದಲ್ಲಿ ನೀವೊಂದು ಕಲ್ತಿದ್ದೀರಿ, ನಿಮ್ಮ ಪೋಷಕರು ಅದನ್ನು ಕೂಡ ಸಪೋರ್ಟ್ ಮಾಡಿದ್ದಾರೆ. ಯಾಕಂತ ಹೇಳಿದ್ರೆ ಅವರು ಕೂಡ ಬುದ್ಧಿವಾದ ಹೇಳಿ ನಿಮ್ಮನ್ನು ಇಲ್ಲಿ ಕರೀತಾರೆ, ನಿಮ್ಮನ್ನು ಇಲ್ಲಿ ಇರಿಸುವಲ್ಲಿ ನಮಗೆ ದೇವಸ್ಥಾನಕ್ಕೆ ಒಂದು ಮಾದರಿಯಾಗಿದೆ. ಯಾಕಂದ್ರೆ ಕೆಲವರು ಬಂದು ಅವರಿಗೆ ಮಕ್ಕಳಿಗೆ ತಂದೆ ತಾಯಿ ನೋಡಿದ್ರು ನಾವು ನೋಡ್ತಾ ಇದ್ದೇವೆ, ಬಹಳ ಕಷ್ಟ ಆಗ್ತದೆ ಬಿಟ್ಟು ಹೋಗ್ಲಿಕ್ಕೆ. ನಿಮಗೆ ಧೈರ್ಯ ದೇವಸ್ಥಾನ ಇಲ್ಲಿ ನಿಮ್ಮನ್ನು ಇರಿಸಿಕೊಳ್ಳಿಕ್ಕೆ ಅವಕಾಶ ಮಾಡಿದ್ದಾರೆ. ಒಂದು. ಎರಡನೇದಾಗಿ ದೇವಸ್ಥಾನದಲ್ಲಿ ಕೂಡ ನಿಮಗೆ ಎಂಥ ವಾತಾವರಣ, ಎಲ್ಲಿ ಒಬ್ಬರಿಗೆ ಏನಾದ್ರು ತೊಂದರೆ ಆದ್ರೆ ಅದನ್ನು ಆರೈಕೆ ಮಾಡುವಲ್ಲಿ ಕೂಡ ಯಶಸ್ವಿಯಾದ ಒಂದು ಸಿಬ್ಬಂದಿ ವರ್ಗ. ನಾನು ಹೆಸರು ಹೇಳುವುದಿಲ್ಲ, ಸರಿಯಾಗುವುದು ಈ ಸಂದರ್ಭದಲ್ಲಿ. ಎಲ್ಲರೂ ಕೂಡ ನಿಮ್ಮ ಬಗ್ಗೆ ಆರೋಗ್ಯದಿಂದ ಹಿಡಿದು ಆಹಾರಕ್ಕೆ ಪ್ರತಿಯೊಂದು ಬೆಳಗ್ಗಿನಿಂದ ರಾತ್ರಿ ತನಕ ಮಲಗುವ ತನಕ ನಿಮ್ಮ ಈ ಕಾರ್ಯಕ್ರಮಕ್ಕೆ ಯಾವುದೇ ತ್ರುಟಿ ಇಲ್ಲದೆ ಮಾಡಿದ್ದಾರೆ. ಹೌದಲ್ಲ? ಇನ್ನ ಮೊನ್ನೆ ದಿನ ಬಾರಕೂರಿನಿಂದ ಒಬ್ಬ ವಿದ್ಯಾರ್ಥಿ ಪರಶುರಾಮ್ ಭಟ್ರನ್ನ ಅವರ ತಂದೆ ಬೆಂಗಳೂರಿಗೆ ಹೋಗ್ತಾರಂತೆ. ಸಣ್ಣ ಒಂದು 2 ನಿಮಿಷ ಬೆಂಗಳೂರಿಗೆ ಹೋಗುವ ಮಗನ ಕರ್ಕೊಂಡು ಹೋಗ್ತೇನೆ ಅಂತ ಹೇಳಿಕ್ಕೆ ಬಂದರು. ಅದಕ್ಕೆ ಏನು ಅದಕ್ಕೆ ಏನಾದ್ರು ವ್ಯವಸ್ಥೆ ಉಂಟಾ ಅನ್ನೋ ಹೋಗುವಾಗ ಏನಾದ್ರು ಕೊಡ್ಲಿಕ್ಕೆ ಊಟ ಎಂತ ಮಾಡ್ಲಿಕ್ಕೆ ಉಂಟ ಇಲ್ಲ. ಪರಶುರಾಮ್ ಭಟ್ರು ಅವ್ರನ್ನ ಸಂದರ್ಶನ ಮಾಡಲಾಗುತ್ತದೆ ನಮ್ಮ ದೇವಸ್ಥಾನದ ಕೋಶಾಧಿಕಾರಿ. ಆ ಹುಡುಗನ ಹತ್ರ ಅವರು ಏನು ಕೇಳಿದ್ರಂದ್ರೆ, ನೀ ಅಭ್ಯಾಸ ಮಾಡಿದ್ದೆಲ್ಲ ಹೌದು, ಹಾಗಾದ್ರೆ ನೀನು ಏನು ಅಭ್ಯಾಸ ಮಾಡಿದ್ದೆಲ್ಲ ಒಂದು ಹೇಳಿ ಮಾರ್ರೆ. ಪಟ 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 ಹೇಳಿದ ಗಾಯತ್ರಿ ಮುದ್ರೆಯನ್ನು ಕೂಡ ಹೇಳ್ತಾ, ಆ ಮುದ್ರೆ ನನಗೆ ಬಹಳ ಖುಷಿ ಆಯ್ತು. ಇದು ಗಾಯತ್ರಿ ಮುದ್ರೆಯನ್ನು ಏನು ಕಲಿತಾನೆ ಅದನ್ನ ಅವರಿಗೆ ತೋರಿಸಿದ, ನಾವು ನೋಡಿದ್ದೇವೆ, ನಾನು ಕೂಡ ನೋಡಿದ್ದೇನೆ, ಬಹಳ ಖುಷಿ ಆಯ್ತು. ಇದು ನೀವು ಕಲಿತಿದ್ದನ್ನ ಸರಿಯಾಗಿ ಒಂದು ಅಭ್ಯಾಸ ಮಾಡಿ ಅದನ್ನು ತೋರಿಸುವಂತಹ ಒಂದು ಪ್ರಯತ್ನ ಉಂಟಲ್ಲ, ಇದು ನಿತ್ಯ ನಡೀಬೇಕು ನಿಮ್ಮ ಮನೆಯಲ್ಲಿ. ನಿತ್ಯ ನಡೆದು ಬರುವ ವರ್ಷ ಬರುವಾಗ ನೀವೇ ಒಬ್ಬ ಗುರು ಆಗುವಂತ ಪರಿಣಾಮ ಪರಿವರ್ತನೆ ಆಗುತ್ತೆ. ಆಯ್ತಲ್ಲ? ಇಷ್ಟನ್ನು ಹೇಳ್ತಾ ಸಣ್ಣ ಒಂದು ವರದಿ ಹೇಳ್ತೇನೆ ನಾನು. ನನ್ನ ಮಾತು ಉದ್ದಾಗಿ ಕ್ಷಮಿಸಬೇಕು ದಯವಿಟ್ಟು ಎಲ್ಲರೂ. ಶ್ರೀ ಗುರುನರಸಿಂಹ ದೇವಸ್ಥಾನ, ಸಾಲಿಗ್ರಾಮ, ವಸಂತ ವೇದ ಶಿಬಿರ 2024 ಸಣ್ಣ ಕಿರು ವರದಿ. ಶ್ರೀ ಗುರುದೇವರಿಗೆ ವಂದಿಸುತ್ತಾ ಆತನ ಸನ್ನಿಧಿಯಲ್ಲಿ ನಮ್ಮ ಸಂಪ್ರದಾಯ ಮತ್ತು ಸಂಸ್ಕಾರಗಳನ್ನು ಉಳಿಸಿ ಬೆಳೆಸುವ ನಿಟ್ಟಿನಲ್ಲಿ ಕಳೆದ ಸುಮಾರು 27 ವರ್ಷಗಳಿಂದ ನಡೆಸಿಕೊಂಡು ಬಂದಿರುವಂಥ ಈ ವರ್ಷದಲ್ಲಿ ಏಪ್ರಿಲ್ 16ರಿಂದ ಮೇ 9ರವರೆಗಿನ ಒಟ್ಟು 24 ದಿನಗಳ ವಸಂತ ವೇದ ಶಿಬಿರವನ್ನು ಯಶಸ್ವಿಯಾಗಿ ನಡೆಸಲಾಗಿದೆ. ಶಿಬಿರದ 5 ತರಗತಿಗಳಲ್ಲಿ ಒಟ್ಟು 400 ವಿದ್ಯಾರ್ಥಿಗಳು ಭಾಗವಹಿಸಿದ್ದು, ಇವರಿಗೆ ಆಯಾಯ ವರ್ಷದ ವೇದ ಪಾಠವನ್ನು ಅಧ್ಯಾಪಕರಾಗಿ ಸರ್ವಶ್ರೀಗಳಾದ ವಾಜಿರಾಜ ಐತಾಳ, ಗೌತಮ ಭಟ್ಟ, ಸುಧಾಮ HS, Ramachandra Aithala, Vinaya Narayana Bhat, Shridhara Joshi, Ganesh Rao, Ananthakrishna Navada, Ravichandra Karanth, Vagvilas Bhat, Srinivasa Bhat, Shri Vilasa Bhat, Yashwant Udupa, Srikanth Bhat, Ananthakrishna Nakshatri, Vasudeva Holla, Srivatsa Karanth, Nishant Kashyapa ಮತ್ತು ವರುಣ ಭಟ್ ಇವರು ಯಶಸ್ವಿಯಾಗಿ ಕಲಿಸಿದ್ದು ಶಿಬಿರದ ಯಶಸ್ಸಿಗೆ ದಿನವಿಡೀ ಮಕ್ಕಳೊಂದಿಗೆ ಶ್ರಮಿಸಿರುತ್ತಾರೆ. ಹಾಗೂ ಇವರೊಂದಿಗೆ ಶ್ರೀ ದೇವಳದ ಸಿಬ್ಬಂದಿ ವರ್ಗದವರು ಕೈಜೋಡಿಸಿ ಸಹಕರಿಸಿರುತ್ತಾರೆ. ಶಿಬಿರದ ಉಸ್ತುವಾರಿಗಳೊಂದಿಗೆ ಶ್ರೀ ಮಕ್ಕಳಿಗೋಸ್ಕರ ಬಿಡುವು ಮಾಡಿಕೊಂಡು ಅವರ ಯೋಗಕ್ಷೇಮವನ್ನು ನೋಡಿಕೊಂಡು ಅವರ ಮನೆಯವರಿಗೆ ದೂರವಾಣಿ ಸಂಪರ್ಕ ಮಾಡಿ ಅವರ ಹಣ ಮತ್ತು ಮೊಬೈಲನ್ನು ನೋಡಿಕೊಂಡು ನಿಗದಿತ ಸಮಯದಲ್ಲಿ ನೀಡಿ ಶಿಬಿರದ ಯಶಸ್ಸಿಗೆ ಶ್ರಮಿಸಿದವರು ಕೂಟ ಮಹಾಜಗತ್ತು ಸಾಲಿಗ್ರಾಮ ಅಂಗ ಸಂಸ್ಥೆ ಅಧ್ಯಕ್ಷರಾದ ಶ್ರೀ ಶ್ರೀಪತಿ ಅಧಿಕಾರಿ ಮಹಾಬಲ ಎರಳೆ, ತಾರಾನಾಥ ಹೊಳ್ಳರು, ಶ್ರೀ ಮಂಜುನಾಥ ಉಪಾಧ್ಯರು, ಶ್ರೀ ವಾಸುದೇವ ಕಾರಂತರು, ಚಿದಾನಂದ ತುಂಗ ಮತ್ತು ಸರ್ವ ಸದಸ್ಯರು ಹಾಗೂ ವಿದ್ಯಾರ್ಥಿಗಳಿಗೆ ಬೆಳಿಗ್ಗೆ ಯೋಗ ಶಿಬಿರವನ್ನು ನಡೆಸಿಕೊಟ್ಟ ಶ್ರೀ ಮಧುಸೂದನ ಪೈ ಮತ್ತು ವೈದ್ಯಕೀಯ ಚಿಕಿತ್ಸೆ ನೀಡಿದ ಡಾಕ್ಟರ್ ದಯಾನಂದ ಮತ್ತು ಡಾಕ್ಟರ್ ವೀಣಾ ಭಟ್ ಇವರಿಗೆ ಆಡಳಿತ ಮಂಡಳಿ ಪರವಾಗಿ ಅನಂತಾನಂತ ಕೃತಜ್ಞತೆಗಳನ್ನು ಸಲ್ಲಿಸುತ್ತಿದ್ದೇವೆ. ಕೂಟ ಮಹಾಜಗತ್ತು ಸಾಲಿಗ್ರಾಮ ತೀರ್ಥ ಕ್ಷೇತ್ರ ಸಂಸ್ಥೆ ಇವರು ತಯಾರಿಸಿದ ಪಠ್ಯಕ್ರಮದಂತೆ ಪ್ರಥಮ ವರ್ಷ ಸಂಧ್ಯಾವಂದನೆ ಸೂತ್ರಗಳು, ದ್ವಿತೀಯ ವರ್ಷ ಶ್ರೀ ದೇವರ ಪೂಜೆ ಶ್ರೀ ಸೂಕ್ತಗಳು, ತೃತೀಯ ವರ್ಷ ರುದ್ರ ಚಮಕ ಚತುರ್ಥ ಮತ್ತು ಪಂಚಮ ವರ್ಷದವರಿಗೆ ಅವಮಾನ ಮತ್ತು ಸೂಕ್ತಗಳು ಇತ್ಯಾದಿ 5 ವರ್ಷಗಳ ಸಂಯೋಜಿತ ತರಬೇತಿಗಳನ್ನು ನೀಡಲಾಗಿದೆ. ಬೆಳಿಗ್ಗೆ ಸಂಧ್ಯಾವಂದನೆ ಪುನರಾವರ್ತನೆ, ಯೋಗಾಭ್ಯಾಸದ ಬಳಿಕ ಯೋಗಾಭ್ಯಾಸದ ಬಳಿಕ 8:30ರಿಂದ ಪ್ರಾರ್ಥನೆಯೊಂದಿಗೆ ಪಾಠವನ್ನು ಆರಂಭಿಸಿ ಸಂಜೆ 4:30ರಿಂದ ಎಲ್ಲ ತರಗತಿ ವಿದ್ಯಾರ್ಥಿಗಳಿಗೆ ಸಂಧ್ಯಾವಂದನೆಯನ್ನು ಮಾಡುವುದರ ಮೂಲಕ ಪ್ರತಿದಿನದ ಪಠ್ಯವನ್ನು ಮುಗಿಸಲಾಗುತ್ತಿತ್ತು. ಹಾಗೂ ರಾತ್ರಿ ಇಲ್ಲೇ ಉಳಿಯುವ ವಿದ್ಯಾರ್ಥಿಗಳಿಗೆ ಸಂಜೆ ಸ್ತೋತ್ರ, ವಿಷ್ಣು ಸಹಸ್ರನಾಮ ಪಠಣ ವಿದ್ಯಾರ್ಥಿಗಳಿಂದ ಮನೋರಂಜನೆ ಕಾರ್ಯಕ್ರಮ ನಡೆಸಲಾಗಿದೆ. ಎಲ್ಲ ವಿದ್ಯಾರ್ಥಿಗಳಿಗೆ ಪಠ್ಯಪುಸ್ತಕಗಳೊಂದಿಗೆ ಬೆಳಿಗ್ಗೆ ಪಾನೀಯ, ಗಂಜಿ ಊಟ, ತಂಪು ಪಾನೀಯ, ಮಧ್ಯಾಹ್ನದ ಊಟ, ಸಂಜೆ ಉಪಹಾರ, ರಾತ್ರಿ ಊಟ, ವಸತಿ ವಸ್ತುವನ್ನು ಉಚಿತವಾಗಿ ನೀಡಲಾಗುತ್ತಿದ್ದು, ಉತ್ತಮವಾಗಿ ಕಲಿತ ವಿದ್ಯಾರ್ಥಿಗಳಿಗೆ ಬಹುಮಾನ ಹಾಗೂ ಎಲ್ಲ ವಿದ್ಯಾರ್ಥಿಗಳಿಗೆ ಅಧ್ಯಯನ ಸರ್ಟಿಫಿಕೇಟ್ಗಳನ್ನು ನೀಡಲಾಗಿದೆ. ಶಿಬಿರದ ಯಶಸ್ಸಿಗೆ ಹಲವಾರು ದಾನಿಗಳು ಸಂಜೆ ಉಪಹಾರ, ಮಧ್ಯಾಹ್ನದ ಭೋಜನ ವ್ಯವಸ್ಥೆ, ಸಿಹಿ ತಿಂಡಿ ವಿತರಣೆ, ಪುಸ್ತಕ ವಿತರಣೆ, ದೇಣಿಗೆ, ತರಕಾರಿ, ಅಕ್ಕಿ, ಉಪ್ಪಿನಕಾಯಿ ಹೀಗೆ ವಿವಿಧ ಕೊಡುಗೆಗಳನ್ನು ನೀಡುವುದರೊಂದಿಗೆ ಪ್ರತ್ಯಕ್ಷವಾಗಿ ಮತ್ತು ಪರೋಕ್ಷವಾಗಿ ನಮ್ಮೊಂದಿಗೆ ಕೈಜೋಡಿಸಿ ಸಹಕರಿಸುತ್ತಾರೆ. ಅವೆಲ್ಲವನ್ನು ಶ್ರೀ ದೇವಳದ ಆಡಳಿತ ಮಂಡಳಿಯ ಪರವಾಗಿ ಕೃತಜ್ಞತೆಯನ್ನು ಸಲ್ಲಿಸುತ್ತೇವೆ. ಇದೇ ಜೂನ್ ಮಾಸದಲ್ಲಿ ಶ್ರೀ ಗುರುನರಸಿಂಹ ವೇದ ಪಾಠಶಾಲೆಯನ್ನು ಋಗ್ವೇದ ಅಧ್ಯಯನಕ್ಕೆ ಪ್ರವೇಶಾತಿ ಪ್ರಾರಂಭವಾಗಲಿದ್ದು, ಆಸಕ್ತರು ಭಾಗವಹಿಸಬಹುದಾಗಿದ್ದು, ಊಟ ವಸತಿ ವ್ಯವಸ್ಥೆಯೊಂದಿಗೆ ಅಭ್ಯಾಸ ವೇತನವನ್ನು ನೀಡಲಾಗುವುದು. ಆಸಕ್ತರು ಈ ದೇವಳದ ಕಚೇರಿಯನ್ನು ಸಂಪರ್ಕಿಸಿ ಎಂದು ಕೋರಲಾಗಿದೆ. ವಂದನೆಗಳೊಂದಿಗೆ ನನ್ನ ಈ ಕಿರು ವರದಿಯನ್ನು ಮುಗಿಸುತ್ತೇನೆ. ಶ್ರೀ ಗುರು ನರಸಿಂಹಾಯ.
ಧನ್ಯವಾದಗಳು ಸರ್. ವೇದಾಧ್ಯಯನ ಹೇಗೆ, ಏನು, ಈ ಒಂದು ವೇದ ಅಧ್ಯಯನ ನಮ್ಮ ದೇವಳದಲ್ಲಿ ಪ್ರಾರಂಭವಾದದರ ಉದ್ದೇಶ, ಇದರ ಬಗ್ಗೆ ಮಾಹಿತಿ ನೀಡುವುದಕ್ಕಾಗಿ ದೇವಳದ ಕೋಶಾಧಿಕಾರಿಯಾದಂತಹ ಪರಶುರಾಮ್ ಭಟ್ಟರಿಗಾಗಿ ಈ ಒಂದು ವೇದಿಕೆ.
ಶ್ರೀ ಗುರುಭ್ಯೋ.